Hi students, welcome to Anu Educational Channel. 4ನೇ ತರಗತಿ ಗಣಿತ ಭಾಗ 2 ಅಧ್ಯಾಯ 13 ಗಾತ್ರದ ಅಳತೆ. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 13.2ರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಪ್ರಶ್ನೆ ನಂಬರ್ 1, ಲೀಟರ್ಗೆ ಪರಿವರ್ತಿಸು. ಇಲ್ಲಿ 3 ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಮಿಲಿ ಲೀಟರ್ನಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಗಳನ್ನು ನಾವು ಲೀಟರ್ಗೆ ಪರಿವರ್ತಿಸಬೇಕಾಗಿದೆ. ಮೊದಲನೇ ಪ್ರಶ್ನೆ, 5000 ಮಿಲಿ ಲೀಟರ್. 1000 ಮಿಲಿ ಲೀಟರ್ಗೆ 1 ಲೀಟರ್ ಆಗಿದೆ. ಅಂದರೆ 1 ಲೀಟರ್ಗೆ 1000 ಮಿಲಿ ಲೀಟರ್ಗಳು. ಇಲ್ಲಿ 5000 ಮಿಲಿ ಲೀಟರ್ ಎಂದು ಕೊಟ್ಟಿದ್ದಾರೆ. 5000 ಮಿಲಿ ಲೀಟರ್ ಎಂದರೆ 5 ಲೀಟರ್ ಎಂದು ಬರೆಯಬೇಕು. 5 ಲೀಟರ್ಗೆ 5000 ಮಿಲಿ ಲೀಟರ್ ಆಗುತ್ತದೆ. ಎರಡನೇ ಪ್ರಶ್ನೆ, 9000 ಮಿಲಿ ಲೀಟರ್. ಇಲ್ಲಿ 5000 ಮಿಲಿ ಲೀಟರ್ಗೆ 5 ಲೀಟರ್ ಆಗಿದೆ. ಇಲ್ಲಿ 9000 ಮಿಲಿ ಲೀಟರ್ ಎಂದರೆ 9 ಲೀಟರ್ಗಳು. ಮೂರನೇ ಪ್ರಶ್ನೆ, 6000 ಮಿಲಿ ಲೀಟರ್. 6000 ಮಿಲಿ ಲೀಟರ್ಗೆ 6 ಲೀಟರ್. ಪ್ರಶ್ನೆ ನಂಬರ್ 2, ಖಾಲಿ ಜಾಗವನ್ನು ಸರಿ ಉತ್ತರದಿಂದ ತುಂಬು. ಇಲ್ಲಿ ಮೊದಲನೇ ಪ್ರಶ್ನೆ, 7250 millilitre equals to dash litre plus dash millilitre. ಇಲ್ಲಿ ನಾವು ಈ ಪದವನ್ನು ವಿಭಜಿಸಿ ಲೀಟರ್ ಮತ್ತು ಮಿಲಿ ಲೀಟರ್ಗಳಲ್ಲಿ ವ್ಯಕ್ತಪಡಿಸಬೇಕು. ಇಲ್ಲಿ 7250 ಮಿಲಿ ಲೀಟರ್ ಎಂದು ಕೊಟ್ಟಿದ್ದಾರೆ. ಇಲ್ಲಿ ನಾವು 7000ವನ್ನು ಲೀಟರ್ಗಳಲ್ಲಿ ಬರೆಯಬಹುದು. 7000. ಇಲ್ಲಿ 7000 ಮಿಲಿ ಲೀಟರ್ ಎಂದರೆ 7 ಲೀಟರ್ ಆಗುತ್ತದೆ. ಈ ಸೊನ್ನೆಯನ್ನು ಬರೆಯುವಂತಿಲ್ಲ. 7 ಲೀಟರ್. ಇಲ್ಲಿ ಮಿಲಿ ಲೀಟರ್ನಲ್ಲಿ 250 ಉಳಿದಿದೆ. 250 ಮಿಲಿ ಲೀಟರ್ ಎಂದು ಬರೆಯಬೇಕು. ಅಂದರೆ 7 ಲೀಟರ್ 250 ಮಿಲಿ ಲೀಟರ್ ಎಂದರೆ 7250 ಮಿಲಿ ಲೀಟರ್ ಎಂದು ಅರ್ಥ. ಎರಡನೇ ಪ್ರಶ್ನೆ, 3000 ಮಿಲಿ ಲೀಟರ್. 3000 ಮಿಲಿ ಲೀಟರ್ಗೆ ಇಲ್ಲಿ 3 ಲೀಟರ್ ಆಗುತ್ತದೆ. 1 ಲೀಟರ್ಗೆ 1000 ಮಿಲಿ ಲೀಟರ್. ಆದ್ದರಿಂದ ಇಲ್ಲಿ 3000 ಮಿಲಿ ಲೀಟರ್ಗೆ 3 ಲೀಟರ್ ಎಂದು ನಾವು ಬರೆಯಬೇಕು. ಇಲ್ಲಿ ಮಿಲಿ ಲೀಟರ್ನ ಜಾಗದಲ್ಲಿ ಯಾವುದೇ ಮಿಲಿ ಲೀಟರ್ನ ಸಂಖ್ಯೆ ಇಲ್ಲ, ಆದ್ದರಿಂದ ನಾವು ಡ್ಯಾಶ್ ಅಥವಾ 0 ಎಂದು ಬರೆಯಬಹುದು. ಪ್ರಶ್ನೆ ನಂಬರ್ 3, 7025 ಮಿಲಿ ಲೀಟರ್. ಇಲ್ಲಿ ನಾವು ಲೀಟರ್ನಲ್ಲಿ ವ್ಯಕ್ತಪಡಿಸುವಾಗ ಇಲ್ಲೂ ಕೂಡ 7000 ಮಿಲಿ ಲೀಟರನ್ನು ತೆಗೆದುಕೊಳ್ಳಬೇಕು. 7000 ಮಿಲಿ ಲೀಟರ್ ಎಂದರೆ 7 ಲೀಟರ್. 7 ಲೀಟರನ್ನು ತೆಗೆದುಕೊಂಡಿದ್ದೇವೆ.
ಉಳಿದ ಸಂಖ್ಯೆಯನ್ನು ನಾವು ಮಿಲಿ ಲೀಟರ್ನಲ್ಲಿ ತೆಗೆದುಕೊಳ್ಳೋಣ. ಉಳಿದ ಸಂಖ್ಯೆ ಇಲ್ಲಿ 0 ಮತ್ತು 25 ಇದೆ. 0ಯನ್ನು ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ. 25 ಮಿಲಿ ಲೀಟರ್ ಎಂದು ನಾವು ಬರೆಯಬೇಕು. 25 ಮಿಲಿ ಲೀಟರ್. ಆದ್ದರಿಂದ 7025 ಮಿಲಿ ಲೀಟರ್ ಎಂದರೆ 7 ಲೀಟರ್ ಮತ್ತು 25 ಮಿಲಿ ಲೀಟರ್ಗಳು. ಈ ವಿಡಿಯೋದಲ್ಲಿ ನಾವು ಅಭ್ಯಾಸ 13.2ರ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ 13.3ರ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational Channelನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.